Hampanakatte multi level car parking ಕಾಮಗಾರಿ ಮತ್ತೆ ಆರಂಭಕ್ಕೆ ಸಿದ್ಧತೆ ನಡೀತಾ ಇದೆ. ಕಾರ್ ಪಾರ್ಕಿಂಗ್ ಕಾಮಗಾರಿ ನಡೆಸೋದಕ್ಕೆ ಈಗ ಮತ್ತೆ ಸಜ್ಜಾಗಲಾಗ್ತಾ ಇದೆ. ಮಂಗಳೂರಿನಲ್ಲಿ ಗುತ್ತಿಗೆದಾರನ ಸಾವಿಗೆ ಕಾರಣವಾದ ಬೆನ್ನಲ್ಲೇ ಕಾಮಗಾರಿ ಸ್ಥಗಿತ ಆಗಿತ್ತು. ಮಂಗಳೂರಿನಲ್ಲಿ ಗುತ್ತಿಗೆದಾರ ಸಾವನ್ನಪ್ಪಿದ ಬಳಿಕ ಕಾಮಗಾರಿ ಸ್ಥಗಿತವಾಗಿತ್ತು. ಕಾಮಗಾರಿಗೆ ಮರುಜೀವ ನೀಡೋದಕ್ಕೆ ಪಾಲಿಕೆ ಮೇಯರ್ ಮನೋಜ್ ಕುಮಾರ್ ಸಜ್ಜಾಗಿದ್ದಾರೆ. ಗುಳಿಗ ದೈವದ ಆಶೀರ್ವಾದವನ್ನು ಪಡೆದುಕೊಂಡು ಕಾಮಗಾರಿಗೆ ಮತ್ತೆ ಚಾಲನೆ ನೀಡೋದಕ್ಕೆ ಅಂತ ಸಜ್ಜಾಗಿದ್ದಾರೆ. ಗುತ್ತಿಗೆದಾರನ ಪತ್ನಿಗೆ ಕಾಮಗಾರಿ ಮಾಡುವಂತಹ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಂಗಳೂರಿನ ಮೇಯರ್ ಮನೋಜ್ ಕುಮಾರ್ ಜೊತೆಗೆ ಆ ಸ್ಥಳ ಪರಿಶೀಲನೆ ಕೂಡ ಮಾಡಿದ್ದಾರೆ. ಡಿಸೆಂಬರ್ ಮೊದಲ ವಾರದಿಂದ ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ ಆರಂಭವಾಗುತ್ತೆ. ತೀವ್ರ ಅನಾರೋಗ್ಯದಿಂದ ಕಳೆದ ತಿಂಗಳು ಗುತ್ತಿಗೆದಾರ ರಾಕೇಶ್ ಶೆಟ್ಟಿ ಅವರು ಮೃತಪಟ್ಟಿದ್ದರು. ಅವೈಜ್ಞಾನಿಕ ಕಾಮಗಾರಿ ಹಿನ್ನೆಲೆಯಲ್ಲಿ ದೈವಕ್ಕೆ ದೂರು ಕೊಟ್ಟಿದ್ರು ಕೆಲವು ಸ್ಥಳೀಯರು. ಇದಾದ ಬೆನ್ನಲ್ಲೇ ದೈವದ ಮುನಿಸಿನಿಂದಾಗಿ ಕಾಮಗಾರಿ ಸ್ಥಗಿತ ಕೂಡ ಆಗಿತ್ತು. ನಿರಂತರವಾಗಿ ಅವಘಡಗಳು ಕೂಡ ಸಂಭವಿಸ್ತಾ ಇತ್ತು. ಒಂದಾದ ನಂತರ ಒಂದರಂತೆ ಅವಘಡಗಳು ಕೂಡ ಸಂಭವಿಸ್ತಾ ಇತ್ತು. ಅದಾದ ಬಳಿಕ ಅನಾರೋಗ್ಯಕ್ಕೆ ಗುತ್ತಿಗೆದಾರ ರಾಕೇಶ್ ಶೆಟ್ಟಿ ಅವರು ತುತ್ತಾಗಿದ್ರು. ಇನ್ನು ರಾಕೇಶ್ ಶೆಟ್ಟಿ ಅವರ ಒಂದು ದೇಹಾಂತ್ಯ ಕೂಡ ಆಯಿತು. ಅವರು ಸಾವನ್ನು ಕೂಡ ಅಪ್ಪಿದ್ರು. ಇದಾದ ಬಳಿಕ ಈ ಒಂದು ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತ ಆಗಿತ್ತು. ಇದೀಗ ಗುಳಿಗ ದೈವದ ಒಂದು ಆರಾಧನೆ ಬಳಿಕ ಈ ಕಾಮಗಾರಿ ಮತ್ತೆ ಆರಂಭ ಮಾಡಲಾಗ್ತಾ ಇದೆ.
ಎಂಕುಲು ಮೀಟಿಂಗ್ಸ್ ಮಲ್ತುದ December first week mostly start.
Raft ಪೂರ ಆತನ ಅಲ್ಪ ಆತುಜಿ. ಫುಟ್ಟಿಂಗ್ ರ್ಯಾಫ್ಟ್ ಆತುಜಿ ದಾಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಮಲ್ಟಿಲೆವೆಲ್ ಕಾರ್ ಪಾರ್ಕಿಂಗ್ ಕಾಮಗಾರಿ ಆರಂಭ ಮಾಡೋದಕ್ಕೆ ಮತ್ತೆ ಸಿದ್ಧತೆ ನಡೀತಾ ಇದೆ. ಅದು ಕೂಡ ಗುಳಿಗ ದೈವದ ಕೋಪಕ್ಕೆ ತುತ್ತಾಗಿ ಗುತ್ತಿಗೆದಾರ ಸಾವನ್ನಪ್ಪಿದ್ರು ಅನ್ನುವಂತಹ ಒಂದು ಮಾತುಗಳು ಸಾಕಷ್ಟು ಚರ್ಚೆಯಾಯಿತು. ರಾಕೇಶ್ ಶೆಟ್ಟಿ ಅವರ ಸಾವಿನ ಬಳಿಕ ಇದೀಗ ಕಾಮಗಾರಿಗೆ ಮತ್ತೆ ಮರುಜೀವ ನೀಡಲಾಗ್ತಾ ಇದೆ. ಏನಿದೆ ಈ ಬಗ್ಗೆ ಅಪ್ಡೇಟ್ಸ್, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ನಿಜವಾಗ್ಲೂ ಮಂಗಳೂರಿನ ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಏನಿದೆ ಇದು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿತ್ತು. ಅಂದ್ರೆ ಆರಂಭ ಆಗಿ 3 ವರ್ಷ ಕಳೆದರೂ ಕೂಡ ಕಾಮಗಾರಿ ಅನ್ನುವಂಥದ್ದು ಕಂಪ್ಲೀಟ್ ಆಗಿರ್ಲಿಲ್ಲ. ನಾನಾ ರೀತಿಯ ಅಡೆತಡೆಗಳು ಬರ್ತಾ ಇತ್ತು ಮತ್ತು ಸ್ಥಳೀಯರು ಕೂಡ ಒಂದು ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಸೊ ಒಂದು ರೀತಿಯಲ್ಲಿ ನೋಡಕ್ ಹೋದ್ರೆ ಇದು ದೈವದ ಕೋಪದಿಂದ ಈ ತರ ಆಗ್ತಾ ಇದೆ. ಯಾಕಂದ್ರೆ ಆ ಕಾಮಗಾರಿ ನಡೀತಾ ಇದ್ದಂತಹ ಜಾಗದ ಪಕ್ಕದಲ್ಲೇ ಶರಾವು ಗುಳಿಗನ ಒಂದು ಸಾನ್ನಿಧ್ಯ ಇದೆ. ಆ ದೈವಕ್ಕೆ ಕಾಮಗಾರಿಯ ಬಗ್ಗೆ ಅಸಮಾಧಾನ ಇದೆ ಅನ್ನುವಂತ ಒಂದು ವಿಚಾರ ಕೇಳಿ ಬಂದಿತ್ತು. ಇದಾದ ಬೆನ್ನಲ್ಲೇ ಗುತ್ತಿಗೆದಾರರು ಕೂಡ ಅಕಾಲಿಕವಾಗಿ ಸಾವನ್ನಪ್ಪಿದ್ರು ಮತ್ತು ಕಾಮಗಾರಿ ಕೂಡ ಕುಂಟುಟ ಸಾಗಿತ್ತು, ಮತ್ತೆ ಆ ಕಾಮಗಾರಿ ಸ್ಥಗಿತ ಆಗಿತ್ತು. ಇದೀಗ ಮಂಗಳೂರು ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಅಧಿಕಾರ ವಹಿಸಿಕೊಂಡಂತ ಮನೋಜ್ ಅವರು ದೈವದ ಪ್ರಾರ್ಥನೆಯನ್ನ ಮಾಡಿ ದೈವದ ಆಶೀರ್ವಾದವನ್ನ ಪಡೆದುಕೊಂಡು ಮುನ್ನಡೆಯೋಣ ಅನ್ನುವ ರೀತಿಯ ನಿರ್ಧಾರಕ್ಕೆ ಬಂದಿದ್ದಾರೆ. ಮತ್ತು ಏನು ಗುತ್ತಿಗೆದಾರರು ಸಾವನ್ನಪ್ಪಿದ್ರು ಅವರ ಪತ್ನಿಯವರಿಗೆ ಒಂದು ಕಾಮಗಾರಿಯ ಜವಾಬ್ದಾರಿಯನ್ನ ಕೂಡ ಕೊಡಲಾಗಿದೆ. ಈಗ ದೈವದ ಆಶೀರ್ವಾದವನ್ನ ಪಡೆದು ಮುನ್ನಡಿಬೇಕು ಅಂತ ಸಜ್ಜಾಗಿದ್ದಾರೆ. ಸೊ ದೈವದ ಆಶೀರ್ವಾದ ಸಿಗುತ್ತಾ ಮತ್ತೆ ಸಮಸ್ಯೆಗಳೆಲ್ಲ ಬಗೆಹರಿದು ಈ ಕಾಮಗಾರಿ ಪರಿಪೂರ್ಣವಾಗುತ್ತಾ ಅನ್ನುವಂಥದ್ದು ಸದ್ಯ ಮೂಡಿರುವಂತಹ ಕುತೂಹಲ.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.
ಬೊಕ್ಕ
ಹ್ಯಾಂಡ್ ಓವರ್ ಆದಾಗ ಕಾರ್ಪೊರೇಷನ್ ಒಟ್ಟು ಆ ಬಿಲ್ಡಿಂಗ್ ನಿಂದು ಪೂರ ಹ್ಯಾಂಡ್ ಓವರ್.